ಹೆಂಗೋ ಸದ್ಯ ಮನೆಗೆ ಯಾರೂ ಇಲ್ಲ ಅನ್ಸುತ್ತೆ. ಗುಲಾಬಿ ಒಬ್ಳೇ ಇರಬೇಕು. ಆಹಾ, ಗುಲಾಬಿ, ಗುಲಾಬಿ.
ಓ, ನೀವಾ? ಏನಕ್ಕೆ ಬಂದಿದ್ದು?
ಯಾಕೆ, ನಾನು ಬರಬಾರ್ದಾ? ಯಾಕೆ ಗುಲಾಬಿ, ಆ ಕಡೆಗೆ ತಿರ್ಕೊಂಡು ಮಾತಾಡ್ತಾ ಇದ್ಯಾ? ನಾನು ನೋಡಕ್ ಇಷ್ಟ ಇಲ್ವಾ?
ಹಂಗೇನಿಲ್ಲಪ್ಪ, ನೋಡ್ತಾ ಇದ್ದೀನಲ್ಲ.
ಹಾ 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 ಆ ಕಡೆಗೆ ತಿರ್ಕೊಂಡು ಅದು ಹೆಂಗಮ್ಮ ನೋಡ್ತೀಯ ನೀನು ನನ್ನ? ಹಾಂ, ಈ ಕಡೆಗೆ ತಿರ್ಕೊಂಡ್ರೆ ನೋಡ್ಬೋದಪ್ಪ.
ಅಯ್ಯೋ, ನನಗೆ ನೋಡಕ್ ನಾಚಿಕೆ ಆಗ್ತೈತಿ. ಏನಕ್ಕೆ ಬಂದಿದ್ದು ಹೇಳ್ರಿ, ಮನೆಗೆ ಯಾರು ಇಲ್ಲ.
ಅದಕ್ಕೆ ನಾನು ಬಂದಿದ್ದು.
ಆ, ಏನು, ಯಾರು ಇಲ್ಲ ಅಂತ ಬಂದ್ರ? ಯಾಕೆ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಯಾರು ಇಲ್ಲ ಈ ಮನೆಗೆ ಅಂತನ?
ಏನೋ ಹಂಗಂದ್ಕೊಂಡು ಬಂದೆ. ಇಷ್ಟೊತ್ನಾಗ ಬಂದ್ರೆ ಯಾರು ಇರಲ್ಲ ಈ ಮನೆಗೆ, ನೀನು ಒಬ್ಳೇ ಇರ್ತೀಯಾ ಅಂತಾನ. ಹಾ, ಯಾರು ಇಲ್ಲ ತಾನೇ ಮನೆಗೆ? ಇದ್ದಿದ್ರೆ ಇಷ್ಟೊತ್ತಿಗೆ ಯಾರಾದ್ರೂ ಬರುತ್ತಾ ಇದ್ರು. ಹಾ.
ಅಯ್ಯೋ, ಈಗ ನೀವ್ ಯಾಕೆ ಬಂದಿದ್ದು ಹೇಳ್ರಿ. ನನಗೆ ಕೆಲಸ ಐತಿ, ಹೋಗಿ ಕೆಲಸ ಮಾಡ್ಕೋಬೇಕು.
ಇಲ್ಲಿ ನೋಡಿಲಿ, ನಿನ್ಗೋಸ್ಕರ ನಾ ಏನೋ ತಗೊಂಬಂದಿದ್ದೀನಿ, ಕೊಟ್ಟೋಗೋಣ ಅಂತ ಹೇಳಿ.
ಏನದು?
ಏನು ಅಂತನ ಆತ್ಲಾಗ್ ತಿರ್ಕೊಂಡು ಕೇಳಿದ್ರೆ ನಿನಗೆ ಕಣ್ ಕಾಣಿಸ್ತವೆ ತಾನೆ? ನೋಡಿ, ಈ ಕಡೆಗೆ ತಿರ್ಕೊಂಡು ನಿನಗೆ ಗೊತ್ತಾಗುತ್ತೆ ಏನ್ ತಂದಿದ್ದೀನಿ ಅಂತನ. ಹಾ, ನೋಡಿ ಈ ಕಡೆಗೆ.
ಅಯ್ಯೋ, ನನಗೆ ನಾಚಿಕೆ ಆಗುತ್ತಪ್ಪ. ಏನ್ ತಂದಿದ್ದೀರಾ ಅಂತ ಏನ ನೀವೇ ಹೇಳ್ರಿ.
ನಾಚಿಕೆ ಯಾಕೆ ಗುಲಾಬಿ? ಇಷ್ಟು ದಿನ ಘನವಾದ ಮಾತಾಡಿಸ್ತಾ ಇದ್ದೆ ತಿಪ್ಪೆ ತಿಪ್ಪೆ ಅಂತನ, ಇವಾಗ ಯಾಕೆ ನಾಚಿಕೆ ಅಂತ ಇದ್ಯಾ?
ಅದು ಯಾಕೆ ಅಂತ ನಿಮಗೇನ್ ಗೊತ್ತಿಲ್ವಾ? ಹಾ, ಅದನ್ ಬೇರೆ ಬಾಯ್ ಬಿಟ್ಟು ನಾನೇ ಹೇಳ್ಬೇಕಾ? ಸುಮ್ಮನೆ ಹೋಗ್ರಿ, ಇಲ್ಲಿ ಯಾರು ಇಲ್ಲ. ನೀವೇನ್ ತಂದಿದ್ದೀರೋ ಅದನ್ನ ಅಲ್ಲಿಟ್ಬಿಟ್ಟು ಹೋಗ್ರಿ ನೀವು.
ನಿನಗೋಸ್ಕರ ಕೊಡಬೇಕು, ನಿನ್ ಕೈಗೆ ಕೊಡಬೇಕು ಅಂತ ಹೇಳಿ ತಗೊಂಬಂದಿರೋದ್ನ ಅಲ್ಲಿಕ್ಕೋಗು ಅಂತ ಹೇಳ್ತಾ ಇದ್ಯಾ ಗುಲಾಬಿ? ಹಾ, ನೋಡಿಲ್ಲಿ ಈ ಕಡೆಗೆ ನಾನು ಏನು ತಂದಿದ್ದೀನಿ ಅಂತಾನ. ಹಾ, ನಿನ್ನ ಕೈಗೆ ಕೊಡಬೇಕು ಅಂತೇಳಿ ನಾನು ಇಷ್ಟಪಟ್ಟು ಆಸೆಯಿಂದ ತಂದಿದ್ದೀನಿ, ಅಲ್ಲಿಟ್ಟು ಹೋಗು ಅಂತ ಹೇಳ್ತಾ ಇದ್ಯಾ? ಹಾ, ನನ್ ಕಂಡ್ರೆ ನಿನ್ಗೆ ಇಷ್ಟ ಇಲ್ವಾ?
ಅಯ್ಯೋ, ಆ ಥರ ಅಲ್ಲ, ನನಗೆ ಅದು ಏನು ಇಸ್ಕೊಂಬಕ್ಕೆ ಒಂಥರ ನಾಚಿಕೆ ಆದಂಗೆ ಆಗುತ್ತೆ. ಆಮೇಲೆ ಯಾರಾನ ನೋಡಿದ್ರೆ ತಪ್ಪು ತಿಳ್ಕೊಂತಾರೆ. ಅದಕ್ಕೆ ಹೋಗ್ರಿ ನೀವು. ಹ್ಞೂ, ಅಲ್ಲಿಟ್ಬಿಟ್ಟು ಹೋಗಿ. ಅದನ್ನ ಯಾರ ಕೈ ಕೊಡ್ಬೇಕು ಹೇಳಿ, ಕೊಡ್ತೀನಿ.
ಅಯ್ಯೋ ಗುಲಾಬಿ, ನಿನಗೋಸ್ಕರ ತಂದಿರೋದು, ಏ ಬೇರೆ ಯಾರಿಗೂ ಅಲ್ಲ ತಂದಿರೋದು. ಬಾ ತಗೋಬಾ, ನೋಡ್ಬಾ ಇಲ್ಲಿ ಏನ್ ತಂದಿದ್ದೀನಿ ಅಂತಾನ.
ಜಿಲೇಬಿನಾ?
ಹ್ಞೂ, ಜಿಲೇಬಿನೇ. ನಾನು ನಿನಗೆ ಒಂದು ಸೀರೆ ತರಬೇಕು ಅಂತೇಳಿ ಹೋಗಿದ್ದೆ ಟೌನ್ಗೆ, ಹಂಗೇನೆ ಜಿಲೇಬಿನೂ ತಗೊಂಬಂದೆ ನಿನಗೋಸ್ಕರನ. ಹಾಂ, ತಿನ್ಲಿ ಅಂತಾನ. ಹಸ್ರು ಬಣ್ಣದ ಸೀರೆನೂ ತಂದಿದ್ದೀನಿ ನಿನಗೆ ಅಂತಾನ.
<laughs> ಜಿಲೇಬಿ, ನನ್ನ ತಂಗಿ ಹೆಸರು ಜಿಲೇಬಿನೇ. ನೀವು ಜಿಲೇಬಿ ತಂದಿದ್ದೀರಾ?
ಹೌದಾ? ಜಿಲೇಬಿ ಅಂದ್ರೆ ನಿನಗೆ ತುಂಬ ಇಷ್ಟ ಅಲ್ವಾ?
ಆ ಆ, ಹೌದು. ನಿಮ್ಗೆ ಹೆಂಗ್ ಗೊತ್ತಾಯ್ತು ಇದೆಲ್ಲನ?
ನಾನು ಹೆಂಗೋ ತಿಳ್ಕೊಂಡೆ, ನಿನಗೆ ನಿನ್ನ ತಂಗಿ ಅಂದ್ರೂ ಇಷ್ಟ ಅಲ್ವಾ, ಅದಕ್ಕೆ ನಿನ್ನ ತಂಗಿ ಹೆಸರು ಜಿಲೇಬಿ, ಅದಕ್ಕೆ ನಿನಗೆ ಇಷ್ಟ ಅಂತೇಳಿ ಜಿಲೇಬಿ ತಗೊಂಡು ಹಂಗೆ ಒಂದು ಹಸಿರು ಬಣ್ಣದ ಸೀರೆನೂ ತಂದಿದ್ದೀನಿ. ಹ್ಞೂ, ಮದುವೆ ಆಗೋ ಆ ಹುಡುಗಿಗೆ ಮೊದಲನೇ ಸಾರಿನ ಹಸಿರು ಸೀರೆ ಕೊಡ್ಬೇಕಂತೆ. ಹಾಂ, ಯಾರೋ ಒಂದು ಅಜ್ಜಿ ಹೇಳ್ತು, ಅದಕ್ಕೆ ಹಸಿರು ಸೀರೆ ತಂದಿದ್ದೀನಿ, ತಗೋ.
ಅಯ್ಯೋ, ಇದೆಲ್ಲ ಸೀರೆ ಪಾರೆ ಎಲ್ಲ ಯಾಕೆ ತರಕ್ ಹೋದ್ರಿ ಸುಮ್ಮನೆ? ಆ ಅದು ಯಾರಾದ್ರೂ ನೋಡಿದ್ರೆ?
ಅಯ್ಯೋ, ಯಾರಾದ್ರೂ ನೋಡಿದ್ರೆ ಏನ್ ಅಂದ್ಕಂತಾರೆ ಹೇಳು? ಹಾ, ನಾವಿಬ್ರು ಇನ್ನೇನು ನಾಳೆ ನಾಡಿದ್ದು ಮದುವೆ ಆಗ್ತಾ ಇದ್ದೀವಿ ಅಂದಮೇಲೆ ಇದನ್ನ ನಾನು ನಿಮಗೆ ಕೊಡೋದ್ರಾಗೆ ಏನು ತಪ್ಪೈತೆ? ತಕ ಸುಮ್ಮನೆ ಗುಲಾಬಿ. ಹಾಂ, ಜಲ್ದಿ ತಗ, ಯಾರಾದ್ರೂ ಬರೋದಕ್ಕೂ ಮುಂಚೆ.
ಅಯ್ಯೋ, ನಾನ್ ತಕೊಂಬಲ್ಲಪ್ಪ, ಅಲ್ಲಿಕ್ ಹೋಗು, ಆಮೇಲೆ ತಗೊಂತೀನಿ ನಾನೆಲ್ಲನ.
ಇಲ್ಲ ಜಿಲೇಬಿ, ನೀನು ತಗೊಂಬ್ಲೇಬೇಕು. ಹ್ಞೂ, ಇರು, ನಾನೇ ಒಂದು ಜಿಲೇಬಿ ತಿನ್ನಿಸ್ತೀನಿ ನಿನಗೆ. ತಗೋ ಗುಲಾಬಿ, ಜಿಲೇಬಿ ತಿನ್ನು. ಆನು.
ಅಯ್ಯೋ ಬೇಡಪ್ಪ, ನಾನೇ ತಿಂತೀನಿ, ಅಲ್ಲಿಕ್ ಹೋಗು ಅಂತ ಹೇಳ್ದೆ, ನೀನೊಬ್ಬ ನೀನು. ಹ್ಮ್, ಅಲ್ಲಿಕ್ ಹೋಗು.
ಓ ತಗ ಗುಲಾಬಿ ಜಲ್ದು, ಯಾರಾದ್ರೂ ಬರ್ತಾರೆ ನೋಡು, ತಗ ತಿನ್ನು. ಆನು ಆನು.
ಇಲ್ಲಪ್ಪ, ನನಗೆ ಬೇಡ, ನಾನು ನಂಬಲ್ಲ, ನೀವೇ ತಿಂದು ಹೋಗ್ರಿ ಜಲ್ದಿ ಇಲ್ಲಿಂದನ, ಯಾರನ್ನ ಬಂದ್ಬಿಡ್ತಾರೆ. ಅಯ್ಯೋ ಗುಬ್ಬಲಿ ಆಂಟಿ, ಜಿಲೇಬಿ ತಂದೈತೆ ತಿಪ್ಪಣ್ಣ, ತಿನ್ನು ಜಲ್ದು. ಅಯ್ಯೋ, ನನಗೇನ ಕೊಟ್ಟಿದ್ರೆ, ನನಗೇನ ತಿನ್ಸಿದ್ರೆ ಜಲ್ದಿ ತಿಂದ್ಬಿಡ್ತಿದ್ದೆ ಈಟತ್ತಿಗೆ. ನೀನ್ ಬೇಡ ಬೇಡ ಅಂತ ಇದೀಯ, ತಿನ್ನು ಗುಬ್ಬಲಿ ಆಂಟಿ.
ಪದ್ದು, ನೀನ್ ಯಾವಾಗ ಬಂದೆ?
ಆ, ನೀನು ಗುಬ್ಬಲಿ ಆಂಟಿಗೆ ಜಿಲೇಬಿ ತಿನ್ನು ತಿನ್ನು ಅಂತ ನಾ ಬಾಯಿಗೆ ಕೊಡ್ತಿದ್ದಲ್ಲ ಜಿಲೇಬಿನ, ಆವಾಗ್ಲೇ ಬಂದೆ ನಾನು. ಗುಬ್ಬಲಿ ಆಂಟಿಗೆ ಇಷ್ಟ ಇಲ್ವೇನಪ್ಪ ಜಿಲೇಬಿ ಅಂದ್ರೆ? ಗುಬ್ಬಲಿ ಆಂಟಿ ಸೀಗಿರ್ತವೆ, ತಿನ್ ನೋಡು ಒಂದ್ಸಲನ. ಒಂದ್ ತಿಂದ್ರೆ ಆವಾಗ ನೀನೇ ತಿಂತಿ, ಆಮೇಲೆ ಇನ್ನೊಂದ್ ಕೊಡು ಅಂತ ಇಸ್ಕೊಂಡು. ಎಷ್ಟ್ ಚೆನ್ನಾಗಿರ್ತವೆ. ನಮ್ಮ ಅಪ್ಪಯ್ಯ ಯಾವಾಗ ನಾನ ತಾಂಬರುತ್ತೆ. ನಾ ತಿಂದೇ ಮಸ್ತಾಗಿ. ಅಯ್ಯಯ್ಯೋ, ಈ ಪದ್ದು ಯಾವಾಗ ಬಂದ್ಲಪ್ಪ? ನಾನು ಅದಕ್ಕೆ ಹೇಳಿದ್ದು. ಹೇಳ್ದೆ ಈ ತಿಪ್ಪೆಗೆ, ಬೇಡ ಅಲ್ಲಿಕ್ಕೆ ಹೋಗು, ಆಮೇಲೆ ತಿಂತೀನಿ ಅಂತ. ನನ್ನ ಮಾತೇ ಕೇಳಲಿಲ್ಲ. ಈಗ ನೋಡು, ಸರಿಯಾಗಿ ಸಿಗಾಕೊಂಡಿದೀವಿ ಇಬ್ರು. ಏನೂ ಇಲ್ಲ, ಈ ಪದ್ದು ಎಲ್ಲರಿಗೂ ಹೇಳ್ಕೊಂಬತ್ತಾಳೆ ಊರಾಗ ಹೋಗಿ. ಹುಬ್ಬಲ್ಲಿ ಆಂಟಿಗೆ ತಿಪ್ಪಣ್ಣ ಜಿಲೇಬಿ ತಿನ್ನಿಸ್ತಿದ್ದ ಅಂತಾನ. ಅಯ್ಯೋ, ಏನಪ್ಪ ಮಾಡೋದು ಇವಾಗ?
ಪದ್ದು, ಜಿಲೇಬಿ ಗುಬ್ಬಲಿ ಅಂಟಿಗೆ ಮಾತ್ರ ಅಲ್ಲ, ನಿನಗೂನು. ಹ್ಞೂ, ನೀನು ತಿಂಬಿವಂತೆ, ಸುಮ್ಮನಿರು.
ಪದ್ದು, ನಿನಗೂ ಕೊಡ್ತೀನಿ ಇದ್ರಾಗೆ ಜಿಲೇಬಿನ, ಯಾರಿಗೂ ಹೇಳ್ಬೇಡ ಹಂಗ. ಯಾಕೆ ಹೇಳ್ಬಾರ್ದು? ಅದೇ ಇವರು ನನಗೆ ಜಿಲೇಬಿ ತಿನ್ನಿಸ್ತಿದ್ರು ಅಂತ ಹೇಳಿ ಯಾರ್ತಾಗೂ ಹೇಳ್ಬೇಡ ಹಂಗ. ಹೇಳ್ಬೇಡ. ಹ್ಞೂ, ಆತು ಬಿಡು, ಯಾರ್ ತಗೂ ಹೇಳಲ್ಲ. ನನ್ಗೂ ಕೊಡ್ತೀಯ ಜಿಲೇಬಿನ? ಹ್ಞೂ ಪದು, ನಿನಗೂ ಕೊಡ್ತೀನಿ, ನಿನಗೆ ಶಾನೆ ಹೊಸ್ ಕೊಡ್ತೀನಿ. ನಾನು ಒಂದ್ ಎರಡೇ ತಿಂಬೋದು. ಕಾವೇರಿ ಎಲ್ಗೋದ್ಲು? ಅವಳು ನೀನು ತಿಂಬಿವ್ರಂತೆ. ಕಾವೇರಿ ಅವ್ರ ಅಜ್ಜಿರ್ ಮಂತಾಗ ಇದ್ದಾಳೆ. ಅಲ್ಲೇ ಆಟ ಆಡ್ತಾ ಇದ್ಲು. ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಅಂದ್ಲು, ಅದಕ್ಕೆ ನಾನು ಅದೇ ಬಂದೆ. ಓ, ಏನ್ ಗುಲಾಬಿ, ಯಾಕೆ ಹಿಂಗ್ ನಿಂತಿದ್ಯಾ ಹೊಸರುನು? ತಿಪ್ಪಣ್ಣ ಯಾಕ ತಂದಿರಂಗಿದ್ದಾನೆ? ಅದು ಗುಬ್ಬಲಿ ಆಂಟಿಗೆ ಜಿಲೇಬಿ ತಂದೈತೆ ತಿಪ್ಪಣ್ಣ. ಹಿಂಗೆ ತಿನ್ನಿಸ್ತಾ ಇತ್ತು, ಗುಬ್ಬಲಿ ಆಂಟಿ ಬ್ಯಾಡ ಬ್ಯಾಡ ಅಂತಿತ್ತು.
ಹೌದಾ? ಏನು ಗುಲಾಬಿ, ತಿಪ್ಪಣ್ಣ ಆಲೇನೆ ಜಿಲೇಬಿ ತಂದ್ಕೊಟ್ಟವನ ನಿನಗೆ? ಹಾ? ಓ, ಈ ಪದ್ದು ಹೇಳ್ಬೇಡ ಅಂತ ಹೇಳ್ದಂಗೆಲ್ಲ ಹೇಳೇ ಬಿಡ್ತಲ್ಲಪ್ಪ. ಓ ಓ, ಸೀರೆ ಬೇರೆ ಇಟ್ಕೊಂಡಿದ್ಯಾ ಗುಲಾಬಿ? ಹಾ, ಸೀರೆನೂ ತಂದ್ಕೊಡ್ತಾ ತಿಪ್ಪಣ್ಣ? ಆ, ಹ್ಞೂ ಮಲ್ಲಿ, ಸೀರೆ ತಗೊಂಬಂದೈತೆ. ಸೀರೆನು ಜಿಲೇಬಿನು ಎಲ್ಲಾರು ತಿನ್ಲಿ ಅಂತನ ತಂದೈತೆ. ಎಲ್ಲಾರು ತಿನ್ಲಿ ಅಂತ ತಂದೈತೋ ಅಥವಾ ನಿನಗೋಸ್ಕರ ತಂದೈತೋ ಜಿಲೇಬಿನ? ಹಾ?
ಅದು ಮಲ್ಲಿಯಮ್ಮ, ಎಲ್ಲರೂ ತಿನ್ಲಿ ಅಂತಾನೆ ತಂದಿದ್ದು. ಹ್ಞೂ, ಒಂದು ಹಸಿರು ಸೀರೆನ, ಬಣ್ಣದ ಹಸಿರು ಬಣ್ಣದ ಸೀರೆ ತಂದಿದ್ದೆ ಗುಲಾಬಿಗೆ ಅಂತ ಹೇಳಿ. ಹಂಗೇನೆ ಜಿಲೇಬಿನೂ ತಂದಿದ್ದೆ. ಹಾಂ, ಕೊಟ್ಟೋಗೋಣ ಅಂತ ಬಂದಿದ್ದೆ. ತಗೊಳ್ರಿ, ಎಲ್ಲರೂ ತಿನ್ರಿ, ಕೊಟ್ಟಿದ್ದೀನಿ ಗುಲಾಬಿ ಕೈಯಾಗೆ.
ಹೌದಾ, ಸರಿ ಆಯ್ತು, ತಿಂತೀವಿ. ನಿಮ್ಗೆ ಬಟ್ಟೆನೂ ತಂದಿದ್ವಿ, ಆಮೇಲೆ ಕಾಲುಂಗ್ರ ತಾಳಿ ತಂದಿದೀವಿ. ಹ್ಮ್, ನಿಮ್ಮ ಬಟ್ಟೆ ನೋಡಿದ್ರೆ ತಿಪ್ಪಣ್ಣ ಚೆನ್ನಾಗಿದ್ದಾವೆ.
ಅಯ್ಯೋ ಹೋಗ್ಲಿ ಬಿಡಮ್ಮ, ಬಟ್ಟೆ ಹೆಂಗಿದ್ರೆ ಏನಂತೆ, ಸಾಹುಕಾರರು ನನ್ನ ಮದುವೆ ಮಾಡ್ತಾ ಇದಾರಲ್ಲ, ಅಷ್ಟೇ ಸಾಕು ನನಗೆ. ಎಂಥವಾದ್ರೂ ಬಟ್ಟೆ ತಂದಿರಲಿ. ಹ್ಞೂ, ನಾನು ಏನು ನೋಡಕ್ ಹೋಗಲ್ಲ, ನಾನು ಹೋಗ್ತೀನಿ ಹೋಗ್ತೀನಿ.
ಆ, ಜಿಲೇಬಿ ತಿನ್ನಿಸ್ತಲೇ ಹಂಗೆ ಹೋಗ್ತೀರಾ? ತಿನ್ಸ್ರಿ, ಪರವಾಗಿಲ್ಲ.
ಆ ಆ, ಇಲ್ಲ ಇಲ್ಲ, ನಾನು ತಿನ್ಸಲ್ಲಪ್ಪ, ಹೋಗ್ತೀನಿ ನಾನು.
<laughs> ಅಯ್ಯೋ, ಈ ಪದ್ದು ಬಂದು ಎಲ್ಲ ಕೆಡ್ಸ್ಬಿಟ್ಟವಳೆ ಪಾಪ. ತಿಪ್ಪಣ್ಣ ಗುಲಾಬಿಗೆ ಜಿಲೇಬಿ ತಿನ್ನಿಸ್ಬೇಕು ಅಂತ ಬಂದಿದ್ರು ಅನ್ಸುತ್ತೆ. ಈ ಪದ್ದು ಬಂದು ಎಲ್ಲ ನಾ ಹಾಳು ಮಾಡ್ಬಿಟ್ಲು. ಏನ್ ಗುಲಾಬಿ, ಹಾ, ನಿನ್ ಕಂಡ್ರೆ ತಿಪ್ಪಣ್ಣಗೆ ತುಂಬಾ ಇಷ್ಟ ಅನ್ಸುತ್ತೆ. ಹಾ? ಆ ಆ, ಏನೋ ನನಗೆ ಗೊತ್ತಿಲ್ಲಪ್ಪ ಅದು. ಆಹಾ, ನಿನಗೆ ಗೊತ್ತಿಲ್ವಾ ಮತ್ತೆ? ಅಲ್ಲ, ನೀನು ಇಷ್ಟ ಇಲ್ದಿದ್ರೆ ನಿನ್ ಯಾಕೆ ಮದ್ವೆ ಮಾಡ್ಕೆಮ ಕೇಳ್ತಿದ್ರು ಅವರು? ಹಾ ತಿಪ್ಪಣ್ಣ, ನಿನಗ ನಿನ್ನ ಮದ್ವೆನೂ ಮಾಡ್ಕೊಂತಿರ್ಲಿಲ್ಲ. ಹಾ, ನಿನ್ಗೋಸ್ಕರ ನಾ ಸೀರೆ ಜಿಲೇಬಿ ಎಲ್ಲನ ತತ್ತನೂ ಇರ್ಲಿಲ್ಲ. ಹಾ, ನಿನ್ಗೋಸ್ಕರ ಎಲ್ಲ ತಂದೆವ್ರೆ ಅಂತಂದ್ರೆ ನಿನ್ನ ತುಂಬಾ ಇಷ್ಟಪಡ್ತಾರೆ ಅವರು. ಹಾ, ಏನು ಎಲ್ಲೆಲ್ಲೋ ಹೆಣ್ಣು ಹುಡುಕಿರ್ತಾರೆ, ಹೆಣ್ಣು ಸಿಕ್ಕಿರಲ್ಲ. ಅದಕ್ಕೆ ಹೆಂಗು ಇವಳನ್ನೇ ಮದ್ವೆ ಆಗೋಣ ಅಂತ ಹೇಳಿ ಸಾವುಕಾರರಿಗೆ ಹೇಳಿ ಒಪ್ಸಿ ಮದ್ವೆ ಆಗ್ತಾ ಇದಾರೆ. ಮದ್ವೆ ಆದ್ಮೇಲೆ ಮುಂದೆ ಹೆಂಗೋ ಏನೋ ಯಾರಿಗ್ ಗೊತ್ತು, ಹೆಂಗ್ ನೋಡ್ಕೊಂತಾರ. ಹಾ, ಈಗೇನೋ ಅದು ಇದು ತಂದು ಕೊಡ್ತಾರೆ ಮದ್ವೆ ಆಗತಕನ. ಆಮೇಲೆ ಮದ್ವೆ ಆದ್ಮೇಲೆ ಅಲ್ವಾ ಗೊತ್ತಾಗದ ಅವ್ರ ನಿಜವಾದ ಬಂಡವಾಳ ಏನು ಅಂತಾನ. ಅಯ್ಯೋ ಬಿಡು ಗುಲಾಬಿ, ಮದ್ವೆ ಆದ್ಮೇಲೂ ಚೆನ್ನಾಗಿ ನೋಡ್ಕೊಂತಾರೆ. ಹಾ, ಅದ್ರ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ. ಈಗ ಜಿಲೇಬಿ ತಿನ್ನು, ಪಾಪ ನಿನ್ಗೋಸ್ಕರ ತಂದು ಕೊಟ್ಟವ್ರೆ. ಅಯ್ಯೋ ಮಲ್ಲಿ, ನನ್ನ ಒಬ್ಳಿಗೋಸ್ಕರ ತಂದಿಲ್ಲ, ಎಲ್ರಿಗೂ ಕೊಡುವ ಅಂತ ಕೊಟ್ಟೋಗಿದ್ದವ್ರು. ತಗ ನೀನು ತಿನ್ನು, ಬಾಪದ್ದು ತಗ ಬಾ, ನೀನು ತಿನ್ನು. ಕಾವೇರಿ ಇದ್ದಿದೆ ಅವಳು ತಿನ್ನಳು ಅನ್ಸುತ್ತೆ. ಅವಳು ನಮ್ಮ ಅಪ್ಪ ಇಂತಾಗೆ ಆಟ ಆಡ್ತಾ ಇದ್ದಾಳೆ. ಹಾ, ಅದಕ್ಕೆ ಬರಲ್ಲ ಅಂತ ಹೇಳಿದ್ಲ, ಅಲ್ಲೇ ಬಿಟ್ಟು ಬಂದೆ ಅವಳನ್ನ. ಹಾ, ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ನನಗೆ 3 ಜಿಲೇಬಿ ಕೊಡ್ತೀಯಾ? ಹಾ ಆಯ್ತು ತಾಳಮ್ಮ, 3 ಅಲ್ದಿದೆ 4 ತಕ. ಹಾ ಸಾಕು, ನಾನು ಒಂದ್ ತಿಂತೀನಿ. ಹಾ, ನನ್ಗೇನ್ ಜಾಸ್ತಿ ಬೇಡ, ಕಾವೇರಿಗೆ ಒಂದ್ ಎರಡು ಇಡ್ಸು, ಅವಳು ಬಂದಾಗ ತಿಂತಾಳೆ ಹಂಗ. ಹ್ಞೂ ಸರಿ ಆಯ್ತು ಕೊಡು, ನಾನೊಂದ 3 4 ತಕೊಂಡು ಮಿಕ್ಕಿದ ಹಂಗೆ ಇರಿಸ್ತೀನಿ. ಹಾ ತಗಪೋದು, ತಗೊಂಡೋಗಿ ನೀನೊಂದೆರಡು ತಗೊಂಡು ಮಿಕ್ಕಿದವ ಅಲ್ಲಿಕ್ಕೋಗು. ನೀನ್ ತಗೊಳ್ಳಿ ಗುಲಾಬಿ, ನಿನ್ಗೋಸ್ಕರ ತಂದೈತಿ ತಿಪ್ಪಣ್ಣ. ಮಲ್ಲಿ, ನಾನು ಆಮೇಲೆ ತಾಂಡ್ ತಿಂತೀನಿ ಬಿಡು. ಹಾ, ಮೊದ್ಲು ಪದ್ದು ತಿನ್ಲಿ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.